ಏನ ಅವ್ರಿಗೆ ಅವ್ರಿಗೆ ನೀ ಯಾಕೆ ತಪ್ಪು ನನಗ? ಆದ್ರೆ ಹಾಡಿದ ಗುರುಗಳು ಆಡೋಣ ಆಡೋಣ ಪಗಡಿ ಆಟ ಆಡೋಣ. ಪಗಡಿ ಆಟ ಆಡಕ ಕಾರಣ ಏನಿತ್ತು? ಅಲ್ಲಿ ದುರ್ಯೋಧನ ಪಂಚ ಪಾಂಡವರು ದ್ರೌಪದಿ ದುರ್ಯೋಧನಗಳು ಹೋಗಬೇಕಾದ್ರೆ ಕೊಳವ್ಯಾಗ ಜಾರಿ ಬೀಳ್ತಾರ ಅವ್ರು. ಯಾರ ದುರ್ಯೋಧನ ಕೊಳವ್ಯಾಗ ಜಾರಿ ಬೀಳ್ತಾಗ ದ್ರೌಪದಿ ನೋಡಿ ನಗ್ತಾಳಲ್ಲಿ. ನಕ್ಕಾಗ ಅವಾಗ ದುರ್ಯೋಧನ ಆಕಿ ಮೇಲೆ ಸಿಟ್ಟಿಟ್ಟು ಪಗಡಿ ಆಟ ಕಳಿಸ್ತಾನ.
ಅರ್ಧ ಮರ್ಧ
ಅಲ್ಲಿ ಪಗಡಿ ಆಟಕ್ಕೆ ಬರಬೇಕಾದ್ರೆ ಪಂಚ ಪಾಂಡವ್ರಿಗೆ ಪಗಡಿ ಆಡಾಕ ಬಾ ಅಂತ ಯಾರಿಗೆ ಹೇಳಿ ಕಳಿಸ್ತಾನೆ. ಮುಂದಿನ ಪಾಯ ಕೇಳಿ ಹಾಡ್ಬೇಕು. ಏನು ನಿನ್ನ ಮಾತ ಇತ್ತು ಬಂದಾಗ ಹಂಗ ಪಾಗ ಕಿವಿ ಕಡಿಸ್ಕೋಬ್ಯಾಡು ಮಂದ್ಯಾಗ. ಹೇಳುದು ಹೇಳುದು ವೇದಾಂತ ತಿನ್ನೋದು ಬದಲಿಕಾಯಿ ಆಗಬಾರ್ದು ಇವತ್ತ ಮೇಲ್ಮುರಿಯಾಗ. ಜನ ಮಾತ್ರ ಬಹಳ ಚಂದ ಕೂಡೈತಿ. ಭಜನಿ ಎಬ್ಸು ಎಕ್ಕ ಮಾಡ್ಬ್ಯಾಡು ಮಾಸ್ತರ.
ಮಾಸ್ತರ ಮ್ಯಾಳ ಬಿಟ್ಟು ಐದು ಫುಟ್ ಇಂಚ್ ಸರ್ ಕುಡ್ದ
ಏನ ಇಲ್ಲಿ ಪಗಡಿ ಆಟ ಕಾರಣ ಏನೈತಿ? ಪಂಚ ಪಾಂಡವರು ಕೌರವ್ರ ಜೋಡಿ ಪಗಡಿ ಆಡ ಆಟ ಆಡಕ್ ಯಾರ ಕರ್ಯಾಕ್ ಹೋದ್ರ ಅಲ್ಲಿ ಪಗಡಿ ಆಟ ಯಾವಾಗ ಚಲೋ ಆತ? ಮುಂದಿನ ಪಾಳೆ ಕೇಳಿ ಆಡ್ಬೇಕು. ನೀ ಏನಾರ ಆಡೋಣ ಆಡೋಣ ಪಗಡಿ ಆಡೋಣ ಅಂದ್ರೆ ನಿನ್ ಕೊಳ್ಳೆ ಮಳೆ ಆಡಿಸ್ತೀನಿ ಇವತ್ತು. ಕೇಳಿದ್ರೇನ್ರಿ ಗುರುಗಳೇ, ನಮ್ಮ ಹತ್ತಿ ಮುತ್ತರ ಸಂಗು ಮಾಸ್ತರನ ಸವಾಲಿ ಉತ್ತರ ಹೇಳಿದ್ರ ಬರೋಬ್ಬರಿ ಐತಿ. ಯಾಕಂದ್ರ ಮಗನು ಏನಾಗಿರ್ಬೇಕು ಅಂತ ಪ್ರಶ್ನೆ ಕೇಳಿದ ಗುರುಗಳವ. ನಾನು ಜ್ಞಾನವಂತನಾಗಿರಬೇಕು ಅಂತ ನಾ ಕೇಳಿದ್ರ ಹೇಳಿದ್ರ ನೀವೇನಂತ ಬ್ರಹ್ಮಚಾರಿಯು ಸದ್ಗುಣನಾಗಿರಬೇಕು ಅಂತ. ಎರಡು ಒಂದ ಗುರುಗಳು.
ಗುಡ್ಡ ಸುತ್ತ ಗುಡ್ಡ ಸುತ್ತ ಮೇಲೆ ಬಂದಾರ
ಇವು ಗುಡ್ಡ ಸುತ್ತ ಇಲಾರ್ಕೊಂಡಾನ.
ನಾ ಸೀದಾ ಡೈರೆಕ್ಟ್ ಮೈಲಾರ.
ನಿನ್ನ ಸವಾಲಿ ಉತ್ತರ ಒಳಗಡೆ ತಮ್ಮ ಬುಕ್ ತೋರ್ಸ ಹೋಯ್ತನ ಇವತ್ತು ಬಹುಮಾನ. ಬಂಡಲ್ ಭಜನೆ ಮಾಡವಲ್ಲ ಈ ಧಾರವಾಡ ಪೈಲ್ವಾನ.
ಇದು ಒಂದು ಕೇಳ್ತಾನ.
ಬಂದಾಗ ಬಾಳ ಬಾಳ ಮಾತಾಡಿ ಹೆಸರು ಇಟ್ಕೊಂಡು ಹೋಗ್ಬೇಕು ಹೈವಾನ.
ಈಗ ಚಂದ ಭಜನೆ ಮಾಡ. ಕ್ವಶನ್ ಕ್ವಶನ್ ಏನು ಕೇಳಂಗಿಲ್ಲ. ಈಗ ಇದೊಂದು ಕೇಳ್ತಾನ.
ರಾಯರ ಪದ ಹಾಡಿದೆವು.
ಒಟ್ಟು ಭಜನ ಚಂದ ಕುತ್ಕೋಬೇಕು.
ಅದೇನದ?
ನನಗೆ ಆನಂದ
ಲಕ್ಕಪ್ಪ ಲಕ್ಕಪ್ಪ ಯಾರಪ್ಪ ನಿಮ್ಮಪ್ಪ ಅಂತ ಆ ಹಾಡು ದಾಟಿ ಹಾಡು ನಿನ್ನ ಮುಂದಾಳ ನಿನ್ನ.
ಹಿಡಿದು ಹಾಡಿದ್ರೆ ಜನಕ್ಕೆ ಗುಂಗೇಳ್ಬೇಕು ತಲೆಯಾಗ. ನೀ ಹೆಂಗ ಹಾಡತ್ತೇಳ ಆ ಹಾಡ? ನನ್ನ ನಾನ ನನ್ನ ನನ್ನ ನಾನ ನನ್ನ ನನ್ನ ನಾನ ನಾನ ಹೆಂಗೈತೆ ಅದ? ನಿನ್ನ ಬಾಯಾಗ ಒಂದ್ ಇಡ್ಲಿ. ಏನ ಏನಂತ ಗುರುಗಳಿವ
ಕರೆ ಮೈಕ್ ಲೇಟ್ ಆಗಿ ಬಂದೆ.
ಲೇಟ್ ಆಗಿ ಬಂದಿದ್ದಕ್ಕ ದೈವ ಕಾಲನ ಹಳ್ಳಿ ತಗೊಂಡು ಹೊಡಿತಿದ್ರ ಹೊಡಿಲು. ನಮ್ಮನ್ನ ಬೆಳಸಾರ ಅವರ, ನಮ್ಮನ್ನ ಮೆರಸಾರ ಅವರ, ನಮ್ಮನ್ನ ಒಗ್ಯಾರ ಅವರ.
ನೀನ್ ಇಲ್ಲೇ ನಿಂತು ಹೋದ್ರಿ, ನೀನ್ ಇಲ್ಲೇ ನಿಂತು ಮಾಸ್ತರ್, ನೀನ್ ಇಲ್ಲೇ ನಿಂತು ಹೋದ್ರಿದ್ರು.
ಏನ ನೀ ಇಲ್ಲೇ ಬಾಜು ಇದ್ರು ಹತ್ತು ಬರೆಯ ಮೈಕ್ ತಗೊಂಡು ಬಂದಿದ್ರೆ ಬಲವಾಗಿ ನಿನ್ನ ಬಾಯಾಗ ಏನಿಟ್ಟಿದ್ರೇನು ಬಾಯಿ ಹಾಕ. ನೀನೊಂದ್ ರಾಯಣದ ಹಾಡಿದಿ, ನಾನೊಂದ್ ರಾಯಣದ ಹಾಡ್ತೇನೆ. ಅತ್ತಾಗಿಂದ ನಿನಗೆ ಎಷ್ಟು ಹಾಕಿ ಹೊಡಿತಾರೋ, ನನ್ನ ಪದದ ತೂಕ ಎಷ್ಟೈತೆ ಗೊತ್ತಾಕತಿಲ್ಲ. ನಿನ್ನ ಫೋಟೋ ಇಟ್ಟಗೊಂಡ ಕಿಸೆದಾಗ ಹುಡುಗಿ ತಿರುಗ್ತೇನಿ ಊರಾಗ ನಿಸೆದಾಗ. ಇವೆಲ್ಲ ನಮ್ಮದಾಟಿ. ಎಲ್ಲರ ಮತ್ತೆ ನಿಮ್ಮ ಚಿಕ್ಕಮಳ್ಳಿ ಮಾರುತಿ ಗುರುಗಳು ಅಂದ್ರ ಹಾಡಿದಿ, ನೀನ್ ಎತ್ತ ಬಂದ ಕೆಂಪನ ಕಲರ್ ಕಟ್ತಿದ್ರು.
ಕಿವಿಗೆ ಅಡ್ಡಿದ.
ಹೌದು ರಾಯಣ್ಣ, ನೀ ಪುಂಡ ಹುಲಿ, ಕಿತ್ತೂರ ನಾಡಿನ ಗಂಡು ಗಲಿ. ಯಾರಿಲ್ಲೋ ರಾಯಣ್ಣ ನಿನ್ನಂಗ ಶೌರ್ಯದಲ್ಲಿ. ಮೋಸ ಮಾಡಿ ಹಿಡದಾರು ಕಿಮ್ಮತ್ತ ಕೆಂಪು ಮೋತಿ ಅವ್ರ. ಸೇಮ್ ಹಂಗ ಕಾಣ್ತಿ ನೋಡಿ.
ಇವ್ರವ್ರ ಇವ್ರೇ
ಕೈಯಾಗ ಒಂದ ದೊಡ್ಡದ ಕಟ್ಟಿಗೆ ಕೊಟ್ಟು ಡಬ್ಬಿ ಹಾಕಿರ್ ಟಾಕರೇನ. ಯಾರಿಲ್ಲ ರಾಯಣ್ಣ ನಿನ್ನಂಗ ಶೌರ್ಯದಲ್ಲಿ, ಮೋಸ ಮಾಡಿ ಹಾಕಿ ಹಿಡದಾರೋ ಬಲಿ.
ಮಾಸ್ತರ.
ಹೌದು ರಾಯಣ್ಣ, ನೀ ಪುಂಡ ಹುಲಿ, ಕಿತ್ತೂರ ನಾಡಿನ ಗಂಡು ಗಲಿ. ಏ ತಂದ ಶೆಟ್ಟಿಗೆ ಶೆಟ್ಟಿಗೆ ನಿನ್ನ ಮಾರ್ಯಾಗ ಇಡ್ಲಿ.